ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವರುಣ ಕ್ಷೇತ್ರಕ್ಕೆ ಸೇರಿದ ತಾಯೂರು ಗ್ರಾಮ ಪಂಚಾಯಿತಿಗೆ ಸೇರಿದ ಸಾಲುಂಡಿ ಹರಿಹರಿಪುರ ಗ್ರಾಮದ ಬಳಿ ನೂತನವಾಗಿ ನಿರ್ಮಿಸಿರುವ ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನದ ಸ್ಥಾಪನೆ ಹಾಗೂ ಕಳಸ ಪ್ರತಿಷ್ಠಾಪನಾ ಕುಂಭಾಭಿಷೇಕ ಕಾರ್ಯಕ್ರಮವನ್ನು ದಿನಾಂಕ 1-6-2024 ರಿಂದ 3. 6. 2024ರವರೆಗೆ ನಡೆಯಲಿರುವ ಈ ಕಾರ್ಯಕ್ರಮಕ್ಕೆ 1ನೇ ತಾರೀಕು ದೇವಸ್ಥಾನದ ಕಾರ್ಯಕ್ರಮಗಳು, 2ನೇ ತಾರೀಕು ಶ್ರೀ ಬಪ್ಪೇಗೌಡನಪುರ ದೇವಸ್ಥಾನದ ಪೀಠಾಧ್ಯಕ್ಷರಾದ ಶ್ರೀ ಜ್ಞಾನಾನಂದ ಚೆನ್ನರಾಜ ಅರಸುರವರ ಗ್ರಾಮಗಳಿಂದ ಮೆರವಣಿಗೆಯ ಮೂಲಕ 108 ಕಳಸ 108 ಕಳಸ ಗ್ರಾಮಗಳ ಬಿರುದು ಸಮೇತ ಮೆರವಣಿಗೆ ಬರುವುದು. ಸಿದ್ದಪ್ಪಾಜಿ ದೇವರ ನೂತನ ವಿಗ್ರಹ ಲೋಕಾರ್ಪಣೆ ಮಹೋತ್ಸವ ಕಾರ್ಯಕ್ರಮ ಹಾಗೂ ನೂತನ ದೇವಸ್ಥಾನದ ಉದ್ಘಾಟನೆಯನ್ನು ಹಮ್ಮಿಕೊಳ್ಳಲಾಗಿದೆ.
ನೆಲ್ಗೊಳ್ಳಕ್ಕೆ ಏನು ಅಣ್ಣ ಅಭಿವೃದ್ಧಿ ಕಾರಣ?
ಅದು ಸರ್, ನಮಗೆ ಸಾಲುಂಡಿ ಗ್ರಾಮದವರೇ ಅದಕ್ಕೆ ಕಾರಣ. ಸಾಲುಂಡಿ ದೊಡ್ಡಮ್ಮ ತಾಯಿ ಹೆಸರಲ್ಲಿ 7 ಎಕರೆ 1 ಕುಂಟೆ ಜಮೀನಿತ್ತು ಅಲ್ಲಿ. ಸಾಲುಂಡಿ ಗ್ರಾಮದವರು ಊರುಗಳಿಗೆ ಭಿಕ್ಷೆ ಮಾಡೋಕ್ಕೆ ಬಂದಂಥ ಸಂದರ್ಭದಲ್ಲಿ ಬಪ್ಪನ್ಪುರ ಸ್ವಾಮಿಗಳು ಆಗ ನಮ್ಮ ಊರಲ್ಲಿ ಇಷ್ಟು ಎಕರೆ ಜಮೀನದ ಸ್ವಾಮಿ, ನಿಮ್ಮ ಮಠಕ್ಕೆ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿದಾಗ ಸ್ವಾಮೀಜಿಯವರು ಅಲ್ಲಿಗೆ ಪಾಪ ಅಲ್ಲಿಂದ 1 ಕಿಲೋಮೀಟ್ರ್ ನಡ್ಕೊಂಡೋಗಿ ಗ್ರಾಮದವ್ರ ಮುಖಾಂತರ ಅಲ್ಲೋಗಿ ಆ ಜಮೀನನ್ನ ನೋಡಿದಾಗ ಆ ಸಾಲುಂಡಿ ಗ್ರಾಮಸ್ಥರು ಆ ಬುದ್ಧಿಯವ್ರಿಗೆ ಆ 7 ಎಕರೆ ಜಮೀನು ನಿಮ್ಮ ವಾಸಕ್ಕೆ ಅಂತ ಹೇಳಿದ ಮೇಲೆ ಅವರು ಪ್ರತಿ ನಾಟಿ ಹೊತ್ತಿಗೆ, ಕಟಾವು ಹೊತ್ತಿಗೆ, ಕಳ ಕೀಳೋ ಹೊತ್ತಿಗೆ ಆ ಜಮೀನಿಗೆ ಬರ್ತಿದ್ರು ಅವರು. ಆ ಸ್ವಾಮೀಜಿ ಬರಬೇಕಾದಾಗ ನಮ್ಮ ಭಾಗದಂಥ ಏರಿಯಾದ ಜನ ಬಪ್ಪನ್ಪುರ ಸ್ವಾಮೀಜಿಯವರ ಮಠ ಮತ್ತು ಬುದ್ಧಿಯವ್ರ ಕಂಡ್ರೆ ಭಾಳ ಅಪಾರವಾದ ಗೌರವ ಇಟ್ಕೊಂಡು ಸುಮಾರು ಸಾವಿರಾರು ಜನ ಬುದ್ಧಿಯವ್ರು ಬಂದವರು ಅಂದ ತಕ್ಷಣ ಅಲ್ಲಿ ಹೋಗ್ತಿದ್ರು. ಆಗ ನಾವು ಕೂಡ ಹೋದಂಥ ಸಂದರ್ಭದಲ್ಲಿ ಆ ಬಿಸಿಲಲ್ಲಿ ಪಾಪ ಮಳೆಯಲ್ಲೂ ಕೂಡ ನಿಂತ್ಕೊತಿದ್ರು ಬುದ್ಧಿಯವರು. ಆಗ ನಾವೆಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿ ಮುಖಂಡರುಗಳೆಲ್ಲ ನಾವು ಹೋಗಿ ಬುದ್ಧಿಯವ್ರ ಆಶೀರ್ವಾದ ತಗೊಳ್ಳೋಂತ ಹೋದಾಗ ಬುದ್ಧಿಯವರು ನನಗೊಂದು ಇಲ್ಲೊಂದು ನೆರಳು ಮಾಡಿಕೊಡಿ ಅಂತ ಕೇಳಿದ್ರು. ಆಗ ನಾವೆಲ್ಲ ಒಂದು ಮೀಟಿಂಗ್ ಮಾಡಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಗಮನ ತಂದು ನಮಗಿಲ್ಲೊಂದು ಸ್ವಾಮೀಜಿಯವ್ರಿಗೊಂದು ನಮಗೊಂದು ದೇವಸ್ಥಾನ ಮಾಡ್ತೀನಿ, ದಯವಿಟ್ಟು ನಿಮ್ಮ ಸಂಪೂರ್ಣ ಸಹಕಾರ ಬೇಕು ಅಂತ ಕೇಳಿದಾಗ ಅವರು ಮನಸ್ಫೂರ್ತವಾಗಿ ಮುಖ್ಯಮಂತ್ರಿ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ನೀವು ಮಾಡಿ, ನನ್ನ ಕೈಲಿ ಏನಾಗುತ್ತೆ ಸಹಾಯ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಅದೇ ಥರ ಸಹಾಯ ಮಾಡಿದ್ರು ಅವರು. ನಿಜಕ್ಕೂ ಕೂಡ ಅವರ ಸಹಾಯದಿಂದ ನಮ್ಮ ಈ ಭಾಗದಲ್ಲಿ ಒಂದು ಬಪ್ಪನ್ಪುರದ ಸ್ವಾಮೀಜಿಯವರ ಮಠದ ಜಮೀನಲ್ಲಿ ಅದ್ಭುತವಾದಂಥ ಒಂದು ದೇವಸ್ಥಾನ ಆಯಿತು. ಆ ದೇವಸ್ಥಾನ ಆದಾಗ ಸುಮಾರು ಒಂದು 15-16 ಜನ ಹಳ್ಳಿಯವರು ಕೂಡ ಈ ದೇವಸ್ಥಾನಕ್ಕೆ ಸೇವಾರ್ಥವಾಗಿ ಸಹಾಯ ಮಾಡಿದ್ದಾರೆ. ಈಗ ಆ ದೇವಸ್ಥಾನ ಹೆಚ್ಚಿನ ರೀತಿ ಅಭಿವೃದ್ಧಿಯಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ಒಳ್ಳೇದಾಗಲಿ, ನಾಡಿನ ಜನತೆಗೆ ಒಳ್ಳೇದಾಗಲಿ ಅಂತ ಅದು 1ರಿಂದ 3ನೇ ತಾರೀಕು ದೇವಸ್ಥಾನ ಪ್ರಾರಂಭ ಇದೆ. ಅದರಲ್ಲಿ ಮುಖ್ಯಮಂತ್ರಿಗಳ ಸುಪುತ್ರರಂತ ನಮ್ಮ ಯತೀಂದ್ರ ಸಿದ್ದರಾಮಯ್ಯನವರು ಕೂಡ ಅಲ್ಲಿ ಬರ್ತಾರೆ. ಉಸ್ತುವಾರಿ ಮಿನಿಸ್ಟ್ರು ಕೂಡ ನಾವು ಆಹ್ವಾನ ಕೊಟ್ಟಿದ್ದೀವಿ, ಅವರು ಬರ್ತೀವಿ ಅಂತ ಹೇಳಿದ್ದಾರೆ. ಅದು ಮಠದ ಬುದ್ಧಿಯವರು ಸಾಲುಂಡಿ ದೊಡ್ಡಮ್ಮ ತಾಯಿ ದೇವಸ್ಥಾನದಿಂದ ಒಂದು ಸುಮಾರು ಒಂದು 2-3 ಸಾವಿರ ಜನ ಆ ಬುದ್ಧಿಯವರ ಮೆರವಣಿಗೆಯಿಂದ ದೇವಸ್ಥಾನ ಹತ್ರ ಬಂದು ಆ ದೇವಸ್ಥಾನನ ಉದ್ಘಾಟನೆ ಮಾಡ್ತಾರೆ. ಅದರಿಂದ ಹೆಚ್ಚಿನ ರೀತಿ ನೀವು ಕೂಡ ಜನ ನಮ್ಮ ಅಕ್ಕಪಕ್ಕದ ಜನ ಬಂದು ಆ ದೇವಸ್ಥಾನ ಉದ್ಘಾಟನೆಗೆ ಬಂದು ಆ ದೇವಸ್ಥಾನನ ಯಶಸ್ವಿಗೊಳಿಸೋಕ್ಕೆ ಎಲ್ಲರೂ ಕೂಡ ನಾನು ಪ್ರಾರ್ಥನೆಯನ್ನು ಮಾಡ್ಕೊತೀನಿ.
ಹಲೋ. ಹಾಂ, ಸುತ್ತಲೇ ಬತ್ನಿ. ಹ್ಞೂ.
ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಣ್ಣ ಅವತ್ತು?
ಅವತ್ತಿನ ದಿವಸಕ್ಕೆ ಕಾರ್ಯಕ್ರಮನ ನಾವು 1ನೇ ತಾರೀಕು ಪೂಜೆಗೆ ರೆಡಿ ಮಾಡಿದ್ದೀವಿ. 2ನೇ ತಾರೀಕು ಬೆಳಗ್ಗೆ 9 ಗಂಟೆಯಿಂದ ಸಾಲುಂಡಿಯಿಂದ ಮೆರವಣಿಗೆ ಮಾಡಿದ್ದೇನೆ. ಸ್ವಾಮಿಗಳನ್ನ ನಾವು ಮೆರವಣಿಗೆ ಮುಖಾಂತರ ಬೆಳ್ಳಿ ರಥದ ಮೇಲೆ ಕೂರಿಸ್ಕೊಂಡಿದ್ದೇನೆ. ಬೆಳ್ಳಿ ರಥದ ಮುಖಾಂತರವಾಗಿ ನಾವು ಸಾಲುಂಡಿಯಿಂದ ಹೊರಟು ಅದೇ ಮಾರ್ಗವಾಗಿ ದೇವಸ್ಥಾನಕ್ಕೆ ನಾವು ಸ್ವಾಮಿಯವ್ರನ್ನ ಕರ್ಕೊಂಡೋಗಿದ್ದೇನೆ. ಸ್ವಾಮೀಜಿಯವ್ರನ್ನ ಅಲ್ಲಿ ಒಂದು ವಿಗ್ರಹನ, ಸಿದ್ದಪ್ಪಾಜಿ ವಿಗ್ರಹನ ಸ್ಥಾಪನೆ ಮಾಡೋದಕ್ಕೋಸ್ಕರವಾಗಿ ಇವತ್ತೊಂದು ದಿವಸ ಈ ಕಾರ್ಯಕ್ರಮಗಳನ್ನೆಲ್ಲ ಇಟ್ಕೊಂಡಿದ್ದೀವಿ. ಅಕ್ಕಪಕ್ಕದ ಗ್ರಾಮದವರೆಲ್ಲ ಸೇರ್ಕೊಂಡಿದ್ದೇನೆ. ಇವತ್ತೊಂದು ದಿವಸ ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂದು ಭಾಗಿಯಾಗಿದ್ದೇನೆ. ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡ್ಬೇಕು. ಹಾಗೂ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಸುಧಾ ಇದಕ್ಕೆ ತುಂಬ ಸಹಾಯ ಮಾಡಿದ್ದಾರೆ. ಅದೇನೋ ಇಂಥ ದೇವಸ್ಥಾನ ಮಾಡಬೇಕು ಅಂತ ಹೇಳೋದಕ್ಕೆ ಆಯಿತು ಹೋಗಿ ಮಾಡಿ, ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ರು. ಯತೀಂದ್ರ ಸಿದ್ದರಾಮಯ್ಯನವರು ಸುಧಾ ಅದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಈ ಭಾಗದಲ್ಲಿ ಎಲ್ಲ ಗ್ರಾಮಸ್ಥರು ಸೇರಿದ್ದೇನೆ ಅದನ್ನು ಅಭಿವೃದ್ಧಿ ಮಾಡಿ ಯಶಸ್ವಿಗೊಳಿಸ್ಕೊಡ್ಬೇಕಂತ ಹೇಳಿದ್ದೇನೆ. ಎಲ್ಲ ಹೊರಟಿದ್ದೀವಿ. ಅದಕ್ಕೆ ತಕ್ಕಂತೆ ಜನನೂ ಸಹ ನಮಗೆ ಸಹಾಯ ಮಾಡ್ತಾಯಿದ್ದಾರೆ. ಅದು 1ನೇ ತಾರೀಕು, 2ನೇ ತಾರೀಕು ನಾವು ಅನುದಾನ ಒಂದು 5,000 ಜನಕ್ಕೆ ಅನುದಾನ ಇಟ್ಕೊಂಡಿದ್ದೀವಿ. ಅದ್ರ ಮುಖಾಂತರವಾಗಿ ಆ ದೇವಸ್ಥಾನನ ಅಭಿವೃದ್ಧಿ ಮಾಡಿದ್ದೇನೆ. ಮುಂದಕ್ಕೆ ಇನ್ನೂ ಮುಂದೆ ಅಭಿವೃದ್ಧಿ ಮಾಡೋಂಥ ಕಾರ್ಯಕ್ರಮಗಳು ಮಾಡ್ತೀವಿ ಅಂತ ಹೇಳಿದ್ದೇನೆ. ನಾವು ಆ ದೇವಸ್ಥಾನನ ಉದ್ಘಾಟನೆ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ.
ಹ್ಞೂ, ಸರಿ ಸರ್. ನೀವೆಲ್ಲ ದೇವಸ್ಥಾನದ ಕಮಿಟಿನಾ?
ಈಗೆಲ್ಲ ಇಲ್ಲಿರೋರೆಲ್ಲ ಕಮಿಟಿಗಳೇ.
ಇನ್ನು ಕಮಿಟಿ
ಹ್ಞೂ ಹ್ಞೂ
ಈ ಕಮಿಟಿ ಇನ್ನೂ ಮಾಡಿಲ್ಲ, ಇನ್ನು ಮುಂದಕ್ಕೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಮಾಡಿಲ್ಲ. ನೆಕ್ಸ್ಟ್ ಒಂದು ಟ್ರಸ್ಟ್ ಮಾಡ್ಕೋಬೇಕು ಅಂದ್ಬಿಟ್ಟು ಎಲ್ಲ ಕಾರಣಕರ್ತರು,
ಆ
ಕಾರಣ.
ಕಮಿಟಿನ ಮಾಡ್ತೀವಿ.
ದೇವಸ್ಥಾನಕ್ಕೆ ಕಾರಣಕರ್ತರು
ಎಲ್ಲ ಕಾರ್ಯಕರ್ತರನ್ನೆಲ್ಲ ಸೇರಿ ಅಕ್ಕಪಕ್ಕ ಊರುಗಳನ್ನೆಲ್ಲ ಸೇರಿಸ್ಕೊಂಡಿದ್ದೇನೆ. ಅದಕ್ಕೊಂದು ಕಮಿಟಿ ಮಾಡಬೇಕು. ಆ ಕಮಿಟಿ ಮಾಡಾದ ಮೇಲೆ ಮುಂದಕ್ಕೆ ಅದನ್ನು ಅಭಿವೃದ್ಧಿ ಮಾಡೋದಕ್ಕೆ ಇನ್ನೂ ಮುಂದೆ ಅವಕಾಶಗಳಿದೆ, ಮಾಡ್ತೀವಿ.
ಒಂದು ಟೆಸ್ಟ್ ಮಾಡಿದ್ರೆ ಅಭಿವೃದ್ಧಿ ಮಾಡೋಕ್ಕೆ ಅನುಕೂಲ ಆಗುತ್ತಲ್ವ?
ಆಗುತ್ತೆ.
ಅನುಕೂಲ ಆಗುತ್ತೆ ಅದು ಅಕ್ಕಪಕ್ಕದ ಗ್ರಾಮಕ್ಕೆಲ್ಲ ಅನುಕೂಲ ಆಗುತ್ತದೆ.
ಹ್ಞೂ ಹ್ಞೂ ಹ್ಞೂ.
ಸ್ವಾಮೀಜಿಯವರು ಬಂದು ಅಲ್ಲೇ ಕೂತ್ಕೊಳ್ತಾರೆ. ಒಂದು ಹಬ್ಬ ಅರ್ಜುನೆ ಮಾಡಬೇಕಾದ್ರೆ ವರ್ಷಕ್ಕೊಂದ್ಸಲಿ ನಾವು ಚಿಕ್ಕಲ್ಲೂರ್ಗೆ ಹೋಗ್ಬೇಕು, ಕಪಡಿಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂತಿದ್ದು. ಅಂಥ ಸನ್ನಿವೇಶ ಏನಾದ್ರು ಬಂದರೆ ಆ ಕಾರ್ಯಕ್ರಮಗಳನ್ನೆಲ್ಲ, ಆ ದೇವರ ಕಾರ್ಯಕ್ರಮಗಳನ್ನೆಲ್ಲ ಇಲ್ಲೇ ಮಾಡ್ಬೋದು ಅನ್ನೋದು ಒಂದು ಅಭಿವೃದ್ಧಿಗೋಸ್ಕರವಾಗಿ, ಅಭಿವೃದ್ಧಿ ಮಾಡೋಕ್ಕೋಸ್ಕರವಾಗಿ ಆ ಕಾರ್ಯಕ್ರಮ ರೂಪಣೆ ಮಾಡಿದ್ದೀವಿ.
ಯಾವ ಪಂಚಾಯತಿ ಸೇರ್ತಣ್ಣ ಇದು?
ತಾಯೂರು ಗ್ರಾಮ ಪಂಚಾಯತಿಗೆ ಸೇರ್ತದೆ.
ತಾಯೂರು ಪಂಚಾಯತಿ, ಸುತ್ತೂರು ಪಂಚಾಯತಿ, ಸುತ್ತಮುತ್ತ 2-3 ಪಂಚಾಯತಿ
ಅಂದರೆ ನೀವು ಬಪ್ಪನ್ಪುರ ಶ್ರೀಗಳ ಇಲ್ಲಿ ಒಂದು ದೇವಸ್ಥಾನ ಮಾಡೋದ್ರಿಂದ ಸುತ್ತಮುತ್ತ ಜನಗಳಿಗೆ ಅನುಕೂಲ ಆಗುತ್ತಾ ಅಂತ ನಿಮ್ಮ ಅಭಿಪ್ರಾಯ?
ಅನುಕೂಲ ಆಗುತ್ತೆ, ಅನುಕೂಲ ಆಗುತ್ತೆ. ಅದರಿಂದನೇ ತುಂಬ ಅನುಕೂಲ ಇದೆ.
ಹ್ಞೂ ಹ್ಞೂ
ಅನುಕೂಲ ಆಗಲಿ ಅಂತಲೇ ನಾವು ಅದನ್ನು ಸ್ವಾಮಿಗಳಿಗೂ ಅಪ್ಪಣೆ ಮೇಲೆ ನಾವು ಅದನ್ನು ದೇವಸ್ಥಾನ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ.
Thank you sir. ಏನಾಗಿದ್ದೀರಿ ಇದಕ್ಕೆ ಟ್ರಸ್ಟ್ಗೆ?
ಈಗ ನಾವು ಸಾಲುಂಡಿ ಗ್ರಾಮದ ಮಾಜಿ ಚೇರ್ಮನ್ರು ಸ್ವಾಮಿ ಅಂತ. ಈಗ ಈ ಮುಂದಕ್ಕೆ ಈ ದೇವಸ್ಥಾನಕ್ಕೆ ಎಲ್ಲರೂ ಸೇರಿ ಒಂದು ಟ್ರಸ್ಟಿ ಮಾಡಬೇಕು ಅಂತ ಮಾಡ್ತಾಯಿದ್ದೀವಿ. ಆ ಟ್ರಸ್ಟಿ ಆದಮೇಲೆ ಮುಂದಕ್ಕೆ ಯಾರ್ಯಾರು ಏನೇನು ಆಗಬೇಕು ಅನ್ನೋದನ್ನ ಒಂದು ತೀರ್ಮಾನ ತಗೊಳ್ತೀವಿ. ಒಂದು ಸಭೆ ಕರೆದಿದೆ, ಸಭೆ ತೀರ್ಮಾನ ಏನು ನಡೀತದೆ ಆ ಸಭೆ ಮುಖಾಂತರವಾಗಿ ಮುಂದಕ್ಕೆ ಮುಂದುವರಿಯೋಣ ಅಂತ.